ಹಾಯ್ ದೇವ್ರೆ, ಎಲ್ಲರೂ ಹೇಗಿದ್ರೆ? ನಾನಂತೂ ಸೂಪರ್ ಆಗಿದ್ದೀನಿ, ನೀವು ಸೂಪರ್ ಆಗಿರ ಅಂತ ಅನ್ಕೊಂಡಿದ್ದೀನಿ. ಬರೀ ನಾನು ವ್ಲಾಗ್ಸ್ ಹಾಕ್ತಾ ಇರಲಿಲ್ಲ, ತುಂಬ ಬಿಡಿ ಶೆಡ್ಯೂಲಲ್ಲಿದ್ದೀನಿ. ದಿನ ಯು ಟಿ ಎಕ್ಸಾಮ್ಸ್ ಎಲ್ಲ ಇದೆ, ಅದರಿಂದ ತುಂಬ ಪ್ರಿಪರೇಷನ್ ಆಗಬೇಕು. ಅದಕ್ಕೆ ನಾನು ಯಾವುದೇ ಥರದ ವೀಡಿಯೋ ಹಾಕ್ತಾ ಇರಲಿಲ್ಲ. ಅದಕ್ಕೆ ಅದಕ್ಕೆ ಬ್ರೇಕ್ ಕೊಡೋಣ ಅಂತ ಈ ವಿಡಿಯೋ ಹಾಕ್ತಾ ಇದ್ದೀನಿ. ಈ ವಿಡಿಯೋದ ವಿಶೇಷತೆ ಏನು ಅಂತ ಅಂದರೆ, ಹಾಸನ ಡೈರಿ ವೃತ್ತದಲ್ಲಿರುವ ಸರ್ಕಾರಿ ಎಲ್ ವಿ polytechnic ಇಪ್ಪತ್ತೈದನೇ ವರ್ಷದ ಅಮೃತ ಮಹೋತ್ಸವವನ್ನು ಮಾಡುತ್ತಿದ್ದಾರೆ. ಈ ಫಂಕ್ಷನ್ ಅನ್ನು ಹಳೆಯ ವಿದ್ಯಾರ್ಥಿಗಳೆಲ್ಲ ಸೇರಿ ಆಯೋಜಿಸುತ್ತಿದ್ದಾರೆ. ಈ ಕಾಲೇಜಿನಲ್ಲಿ ಎಚ್ ಡಿ devegowdru ತಾತ ಕೂಡ ಓದಿದ್ದಾರೆ, ಅವರು ಸಹ ಬರ್ತಾರೆ ಎಂಬ ಮಾಹಿತಿ ಇದೆ. ಏನಕ್ಕೆ ವಿಡಿಯೋ ಮಾಡ್ತಾ ಇದ್ದೀನಿ ಅಂತಂದ್ರೆ, ನಮ್ಮಮ್ಮ ಆ ಕಾಲೇಜಿನಲ್ಲಿ ಓದಿದ್ದಂತ ಓಲ್ಡ್ ಸ್ಟೂಡೆಂಟ್. ಯಾರು ಈ ಕಾಲೇಜಿನಲ್ಲಿ ಓದಿ ಹೊರಗೆ ಇದ್ದೀರಾ ಅವರು ಈ ಕಾಲೇಜಿಗೆ ಬಂದು ತಮ್ಮ ಮೆಮೊರಿಗಳನ್ನು ರೀಕಲೆಕ್ಟ್ ಮಾಡ್ಕೊಳ್ಳಿ. ಬಂದು ಈ ಕಾಲೇಜಿನ ಫಂಕ್ಷನ್ ಅನ್ನು ಅದ್ದೂರಿಯಾಗಿ ಆಚರಿಸಿ. Welcome to L V polytechnic ವಜ್ರ ಮಹೋತ್ಸವ. ಈ ಬ್ಲಾಗ್ ನಿಮಗೆ ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. ಬಾಯ್ ಬಾಯ್. ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಅಲ್ಲಿ ತನಕ ಟೇಕ್ ಕೇರ್.